ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನೋಡೋಣ ನೋಡ್ರಿ. ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಕೆಲಸ ಎಲ್ಲ ಮನೆಯೆಲ್ಲ ತೊಳೆಯೋದು ಎಲ್ಲ ಆತ್ರಿ. ಪೂಜೆ ಮಾಡಿದ್ಲು ಸುಪ್ರಿಯ. ಅಲ್ಲಿ ಎಲ್ಲ ತೊಳ್ಕೊಂಡೈತ್ರಿ. ಇಲ್ಲಿ ಬ್ಯಾಳಿ ಕುದ್ಸಕ್ಕಿಟ್ಟು ಕುದಿಸಿದ್ದೆ, ಕುದ್ದೈತ್ರಿ ಬ್ಯಾಳಿ. ಇಲ್ಲೇ ಸೌಮ್ಯ ಕುಂತಾಳ್ರಿ, ಸೌಮ್ಯ ಕುಂತಾಳ್ರಿ ಇಲ್ಲೇ. ಕೈ ತೆಗಿ, ಕೈ ತೆಗಿಲಿ. ಯವ್ವ, ಮುಖ ಹೆಂಗೆ ಬರ್ಕತ್ತೈತಲ್ಲ. ತಡಿ. ಈ ಚಂದ ಬರಕತ್ತೈತಿ ನೋಡ್ರಿ. ಯಾಕಂತಂದ್ರೆ ಸ್ವಲ್ಪ ಆಕಿಗೆ ಹೊಟ್ಟೆ ನೋಯಾಕತ್ತೈತ್ರಿ, ಅದಕ್ಕೆ ಹಂಗೆ ಮಾಡ್ಬೇಕು. ಕೈ ತೆಗಿಬಿ.
ಹೊಟ್ಟೆ ನೋವು.
ಕೂದಲು ಅಷ್ಟು ಮುಂದಕ್ಕೆ ಅವನ ಚಂದ ಕಾಣಲ್ಲ. ಮತ್ತೆ ಏನಾರ ಅದಕ್ಕೆ ಇನ್ನು ಕಮೆಂಟ್ ಚಲೋ ಅಕ್ಕಾವು. ಹ್ಞೂ, ಇರಲ್ಲ. ಸ್ವಲ್ಪ ಹೊಟ್ಟೆ ನೋಯಕತ್ತೈತ್ರಿ, ಇಷ್ಟ ಹೇಳದ್ನ. ಬರ್ರಿ, ಇವತ್ತು ಏನೇನು ಅಡುಗೆ ಮಾಡ್ತನೋ ಏನೇನಿಲ್ಲ ಅಂತ ತೋರಿಸ್ನ. ಹಂಗೆ ಒಂದು ಕಮೆಂಟಿನ ಬಗ್ಗೆ ಮಾತಾಡ್ಬೇಕ್ರಿ. ಇದೇನಪ್ಪ ಇದ ಬರೀ ಇದನ್ನ ಹೇಳ್ತಾರೆ ಇವ್ರು ಅಂತ ಅನ್ಬೇಡ್ರಿ. ಅದು ಏನು ಕಮೆಂಟು, ಏನು ಯುಟ್ಯೂಬ್ ನಾನು ಯಾಕೆ ಮಾಡೀನಿ, ಅದಕ್ಕೆಲ್ಲ ಹೇಳ್ತೀನಿ ರೀ. ಸ್ವಲ್ಪ ಫಸ್ಟ್ ಅಡುಗೆ ಮಾಡ್ತೀನಿ. ಅಡುಗೆ ಏನೇನು ಮಾಡ್ತೀನಪ್ಪ ಅಂದ್ರೆ
ಅನ್ನ ಸಾಂಬಾರ್.
ಮೊನ್ನೆ ತಂದಿದ್ನಲ್ಲ ಹಪ್ಳ ಕರಿಲ್ಲ ಅವನ ಮಾರ್ಕೆಟ್ನೇ ತಂದಿವಲ್ಲ.
ಹಾಂ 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 ನಮ್ಮ ಅಪ್ಪಾಜಿಯರ್ರಿ ಇವತ್ತು ಅನ್ನ ಸಾಂಬಾರು ಮಾಡಂದಾರಿ ನಮ್ಮ ಮಮ್ಮಿಗೆ, ಅದಕ್ಕೆ ಅನ್ನ ಸಾಂಬಾರು ಮಾಡ್ತಾರೆ ನೋಡ್ರಿ ನಮ್ಮ ಮಮ್ಮಿ.
ಅನ್ನ ಸಾಂಬಾರು. ಹೀರಿಕಾಯಿ ಏನಾರು ಮಾಡ್ಲಾ? ಅದಾವ. ಏನಾರು
ಹೀರಿಕಾಯಿ ಪಲ್ಯ, ಅನ್ನ ಸಾಂಬಾರು ಮಾಡ್ರಿ. ರೊಟ್ಟಿದಾವ. ಹಪ್ಪಳ ಕರ್ದ್ಬಿಡು.
ಹ್ಞೂ, ಬರ್ರಿ, ಒಳಗೆ ಹೋಗನ್ರಿ. ಏನು ನೋಡ್ರಿ, ತರಕಾರಿ ಎಲ್ಲ ಐತಿ. ಈಗ ಅದಕ್ಕೆ ತೆಗಿತೀನಿ. ತೆಗೆದು ನೀರು ಬಂದಿಲ್ಲ ರೀ ಫ್ರೆಂಡ್ಸ. ಏನೇನು ಮಾಡ್ತಾವೆ ನೋಡ್ಬೇಕ್ರಿ. ನೀರಿಂದ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತ್ರಿ ನಮಗೆ. ಈ ನೋಡ್ರಿ, ಈ ನೋಡ್ರಿ, ಊಟ ಮಾಡಕತ್ತಾರ. ಏನೇನು ಊಟ ಮಾಡಕತ್ತಾರ ಅಂತ ತೋರಿಸ್ ನೋಡ್ರಿ. ಏನೇನ ಹೇಳಮ್ಮ.
ನಾನು ಹೇಳ್ತೀನಿ.
ಹಾಂ.
ಏನಂದ್ರ ರೊಟ್ಟಿ, ಇದು ಪುಂಡಿ ಪಲ್ಯ ಚಟ್ನಿ, ಬೆಂಡೆಕಾಯಿ ಪಲ್ಯ, ಕರಿದ ಮೆಣಸಿನ್ಕಾಯಿ, ಒಂದು ಚಟ್ನಿ.
ಒಂದು ಚಟ್ನಿ. ಈಕೆ ಅದನ್ನ ಊಟ ಮಾಡಕತ್ತಾಳ್ರಿ. ಇಲ್ಲಿ ಅಡುಗೆ ಏನೇನು ಮಾಡಿದ್ನಂತ ತೋರಿಸ್ತೀನಿ ಬರ್ರಿ.
ಇಲ್ಲಿ ನೀರು ಕಾದಾವು, ನೀರು ಕುಡಿಬೇಕು, ನಾನು ಇನ್ನೂ ಕುಡ್ದಿಲ್ಲ. ರೊಟ್ಟಿ ಅದಾವು, ಇದು ರೈಸ್, ಇದು ಬ್ಯಾಳೆ ಸಾಂಬಾರು. ಇವನು ಬ್ಯಾಳೆ ಸಾಂಬಾರು, ಸ್ವಲ್ಪ ಹಪ್ಳ ಕರ್ದೀನಿ ರೀ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು. ಇದು ಬೆಂಡೆಕಾಯಿ ಪಲ್ಯ.
ರೊಟ್ಟಿ ಮತ್ತೆ.
ಮೆಣಸಿನ್ಕಾಯಿ ಕರ್ದೀನಿ ಅಂತ ಆಗಲೇ ಹೇಳಿದ್ನಲ್ಲ. ಪುಂಡಿ ಪಲ್ಯ ಚಟ್ನಿನ ಎಷ್ಟೈತೆ ನೋಡ್ರಿ. ಒಂದು ಚಟ್ನಿ ಇದ್ರಾಗ ತೆಗ್ದೀನಿ ರೀ, ಅದ್ರಾಗ ತೆಗಿಲಿಲ್ಲ, ಅದ್ರಾಗ ಉಪ್ಪು ತೆಗ್ದೀನಿ. ಇದ್ರಾಗ ಒಂದು ಚಟ್ನಿ ತೆಗ್ದೀನಿ ನೋಡ್ರಿ. ಅಷ್ಟೇ ಮುಚ್ಚಿಬಿಡೋದು. ರೊಟ್ಟಿ ಊಟ ಮಾಡಕ್ಕೆ
ನಮ್ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಬರ್ರಿ. ನಮ್ಮ ಯಜಮಾನ್ರು ಬಂದಿಂದ ಮತ್ತೆ ಸಿಗ್ತೀವಿ ರೀ.
ಈಗ ನೋಡ್ರಿ, ಟೈಮು 8 ಗಂಟೆ ಆಗೈತಿ. ಈಗ ನಮ್ಮ ನೀರು ಬಂದಾವ್ರಿ. 15 ದಿನ ಆಗಿತ್ತು ರೀ ನೀರು ಬಂದಿದ್ದಿಲ್ಲ. ಹಾಗಾಗಿ ಅಷ್ಟು ತುಂಬ್ಯಾಳ ನೋಡ್ರಿ ನಮ್ಮ ಮಮ್ಮಿ. ಎಲ್ಲ ಅಷ್ಟು ತುಂಬ್ಯಾರಿ. ಮತ್ತು ಇಲ್ಲಿ ಒಲಿ ಮ್ಯಾಗನ ತುಂಬ್ಯಾರ. ಈಗ ಬರ್ರಿ ಹೊರಗೆ ಹೋಗೋಣ. ಇಲ್ಲೇ ಸಿದ್ದು ಕುಂತಾನ್ರಿ. ಆತ ಎಲ್ಲ ನೀರೆಲ್ಲ ಹೋದವ್ರಿ. ಮುಖ ತಕ್ಕೊಂಡು ಆಟ ಆಡ್ಕೊಂತ ಕುಂತಾನ್ರಿ. ಇಲ್ಲಷ್ಟು ನೀರು ತುಂಬೈತಿ. ನಮ್ಮ ಮಮ್ಮಿಯಾರ ಏನೋ ಒಂದು ಮಾತಾಡ್ತಂದು ಇದ್ರಲ್ರಿ ನಿಮ್ಗೆ, ಅದ್ರ ಬಗ್ಗೆ ಈಗ ಮಾತಾಡ್ತಾರೆ. ಅದು ಏನಂತ ನೋಡೋಣ ಬರ್ರಿ. ಈಗ ನೋಡ್ರಿ, ಹೊರಗನೆ ಎಲ್ಲ ಸಿಂಟ್ಯಾಕ್ಸ್ ಫುಲ್ ತುಂಬೈತ್ರಿ. ಇಲ್ಲಿ ಮಷರ್ ಭೀ ಒಗ್ದಾಕಿವಿ. ಇಲ್ಲೆಲ್ಲ ಕಾಲರ್ಸ್ ಒಗ್ದಾಕಿವಿ, ಅಂದ್ರೆ ಮ್ಯಾಟ್ ಮತ್ತು ಬಾತ್ರೂಮು ಎಲ್ಲ ತುಂಬ್ಯಾರ ನಮ್ಮ ಮಮ್ಮಿ. ಇಲ್ಲ ಹೊರಗೆ ಥಂಡಿ ಐತೆ ನೋಡ್ರಿ. 8 ಟೈಮ್. ಇಲ್ಲೆಲ್ಲ ನೀರು ಹಿಡ್ದಾರೆ ನಮ್ಮ ಮಮ್ಮಿಯಾರು. ಈಗ ಬರ್ರಿ ಒಳಗೆ ಹೋಗೋಣ.
ರೇ ಶರಣಪ್ಪ ಶರಣಪ್ಪ ಅಣ್ಣ ಅನ್ನೋರು ಕಮೆಂಟ್ ಮಾಡ್ಯಾರ ಮೊನ್ನೆ.
ಏನಂತ ಮಾಡ್ಯಾರ?
ಯುಟ್ಯೂಬ್ ಮಾಡೀವಲ್ಲ ನಾವು, ಅಸಹ್ಯ ಜೀವನ ಅಂತಿದು.
ಯುಟ್ಯೂಬ್ ಮಾಡ್ರೆ ಎಲ್ಲ ಅಸಹ್ಯ ಜೀವನ ಮಾಡ್ತಾರೆ. ಯೂಟ್ಯೂಬನ ಅಸಹ್ಯ ಜೀವನ ಆಗೈತೆ.
ಅಸಹ್ಯ ಜೀವನ ಅಂತ. ಗಂಡನ ಮಕ್ಕಳನ್ನ ಯಾಕೆ ಕುಣ್ಯಾಕಚ್ಚೇವ? ಮಾಡಾಕ ಬೇಕಾದಷ್ಟು ಕೆಲಸ ಅದಾವು. ಪಾಪ ನಿನ್ನ ಗಂಡ ಕುಣಿತಾ ಕುಣಿತಾ ಎದಕ್ಕೆ ಏನಪ್ಪ ಏನಾಯ್ತು ಏನಾಯ್ತದ ನನಗೂ ನೆನಪು ಗುಡಕ್ಕಿಲ್ಲ. ನೆನಪು ಇಟ್ಕೊಳಕ್ ಫ್ರೆಂಡ್ಸ, ಇವ್ರದ್ದೊಬ್ರದ ಕಮೆಂಟ್ ಅಲ್ರಿ. ಮತ್ತು ಹಂಗೆ ನಮ್ಗೆ ಬೇರೆ ತಲೆಯಾಗ ಇರ್ತಾವೆ. ನನಗೆ ಎಷ್ಟು ನೆನಪೈತೆ ಅಷ್ಟು ಮಾತ್ರ ನಾನು ಹೇಳ್ತೀನಿ. ಆ ಫುಲ್ ಕಮೆಂಟ್ ಐತ್ರಿ, ಅದನ್ನು ನಾವು ಇದನ್ನು ಏನದು ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಂಡೀವಿ.
ಹ್ಮ್.
ಯಾಕಂತಂದ್ರೆ ಮತ್ತೆ ಅದನ್ನು ಇನ್ನೊಂದು ಕಮೆಂಟ್ ಮಾಡ್ತಾರೆ, ಅಯ್ಯೋ ನಾವು ಕಮೆಂಟ್ ಹಾಕಿದ್ರೆ ಡಿಲೀಟ್ ಮಾಡ್ತೀರಿ ಅಂತ.
ಹ್ಮ್. ಹ್ಮ್.
ಹ್ಞೂ.
ಯಾಕಂತಂದ್ರೆ ನೀವು ಚಲೋ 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 ಎಲ್ಲರೂ ಕಮೆಂಟ್ ಮಾಡಿರ್ತೀರಲ್ಲ,
ಹಾಗೆ ಇಟ್ಕೊಂಡು ಕುಂದ್ರಬೇಕು ಅವನು.
ಅದ್ರಾಗ ಆಗ ಇಟ್ಕೊಂಡು ಕುಂತ್ಕೋಬೇಕು ಅವನ್ನ. ಮತ್ತೆ ಅದನ್ನೊಂದಿಟ್ಟು ನಮ್ಮ ಮನ್ಯಾಗ ಎಲ್ಲರೂ ನೋಡಿ ಮೊದ್ಲ
ವಿಡಿಯೋ ಮಾಡಕ್ಕೆ ಪರ್ಮಿಷನ್ ಕೊಟ್ರಾ?
ಹ್ಞೂ.
ಹ್ಞೂ
ಮತ್ತಿಟ್ಟು ಗುದಿಬೇಕಲ್ಲ ಅವು.
ಹ್ಞೂ ಹ್ಞೂ ಅಂತ ಕಮೆಂಟ್ ಮಾಡ್ಯಾರ. ಅದಕ್ಕೆ ನಿಮ್ಮನ್ನೇನ ನಾನು ಮಕ್ಕಳ ನಿನ್ನ ಕುಣ್ಯಾಕ ಹಚ್ಚೀನಿ ಅಂತ.
ಹ್ಮ್.
ಹ್ಞೂ.
ಅಸಹ್ಯ ಜೀವನ ಅಂತ ಮೇನ್ ಕುಣ್ಯಾಕ ಹಚ್ಚಿರ, ಕುಣ್ಯಾಕ ಹಚ್ಚ್ಯವ ಅಂತಂದ್ರೆ ನಾನು ತಲೆ ಕೆಡ್ಸ್ಕೊಂತಿದ್ದಿಲ್ಲ.
ಹ್ಞೂ.
ಕುಣಿಯೋದ ಅಸಹ್ಯ ಜೀವನ ಅಂದ್ರ.
ಹಾಂ, ಕುಣ್ಯೋದ ಇನ್ನೊಂದು ಯುಟ್ಯೂಬ್ ಮಾಡಿರೋದು ಅಸಹ್ಯ ಜೀವನ ಅಂತ.
ಹ್ಮ್.
ಯೂಟ್ಯೂಬು ಹೊಸ ಜೀವನ ಅಂತಂದ್ರೆ ಏನು ಹೇಳ್ಬೇಕು?
ಯೂಟ್ಯೂಬಿಂದನೇ ಎಷ್ಟೋ ಮಂದಿ ದುಡಿಯಾಕ್ತಾರ ಈಗ.
ಹ್ಞೂ ನೋಡ್ರಿ ಅಣ್ಣಾರ, ನೀವು ನನಗಿನ್ನ ವಯಸ್ಸಿನಾಗ ಕಮ್ಮಿ ಇದ್ದೀರೋ ದೊಡ್ಡೋರು ಇದ್ದೀರೋ ನನಗೆ ಗೊತ್ತಿಲ್ಲ. ನಿಮ್ಗೆ ನಾನು ರೆಸ್ಪೆಕ್ಟ್ ಕೊಡೋದು ನನ್ನ ಕರ್ತವ್ಯ ಅದು.
ಹ್ಮ್, ನೀವ್ ಎಂಥದಾರ ಕಮೆಂಟ್.
ನಾ ಎಂಥದಾರ ಕಮೆಂಟ್ ಹಾಕ್ರಿ ನೀವು, ಒಳ್ಳೆದಾರ ಹಾಕ್ರಿ, ಕೆಟ್ಟದಾರ ಹಾಕ್ರಿ, ಅಸಹ್ಯರ ಅನ್ರಿ, ಏನಾರ ಅನ್ರಿ, ಅದು ನಿಮಗೆ ಬಿಟ್ಟಿದ್ದು.
ಹ್ಮ್.
ನಾನು ಏನು ಮಾತಾಡ್ತೀನೋ ನನಗೆ ಬಿಟ್ಟಿದ್ದು. ಏನು ಹೇಳ್ಬೇಕಪ್ಪ ಇಂಥವ್ರಿಗೆ?
ಏನು ಹೇಳೋಕೆ ಏನೈತೆ ಅದ್ರಾಗ? ಅವ್ರಿಗೆ ಗೊತ್ತಾಗ್ಬೇಕದು.
ಹ್ಞೂ.
ಇವ್ರು ಮಾಡಕತ್ತಾರ, ಚಲೋ ಆಗಲಿ ಒಳ್ಳೇದಾಗಲಿ ಅನ್ನೋದು ವಿಚಾರ ಇರ್ಬೇಕು ಅವ್ರಿಗೆ. ಅದನ್ನು ಬಿಟ್ಟು ಯಾವ್ದಾರು ಒಂದು ಸುಡ್ಗಾಡು ಕಮೆಂಟ್ ಹಾಕ್ಯಂಡು ಕುಂತ್ರೆ.
ಹಂಗಿತ್ತಾರ ಕಮೆಂಟ್ ಹಂಗಿದ್ರ ನಮ್ಮ ವಿಡಿಯೋನ ನೋಡ್ಬಾರ್ದು.
ನೋಡ್ರಿ ಫ್ರೆಂಡ್, ಅಲ್ಲ ನೋಡ್ರಿ ಫ್ರೆಂಡ್ಸ, ಇವ್ರೇನಪ್ಪ ಮೊನ್ನೆನ ಕಮೆಂಟಿಂದ ಮಾತಾಡಿದ್ರು, ಇವತ್ತಿನ ಇದನ್ನ ಮಾತಾಡ್ತಾರಲ್ಲ, ಬರೇ ಇದು ಇದು ಇವ್ರದ್ದು ಇದಾತಂತ ನೀವು ಅನ್ಬೋದ್ರಿ.
ಹ್ಮ್. ಹ್ಮ್.
ಬೇರೆ ಥರ ವೀಡಿಯೋ 3-4 ವೀಡಿಯೋ ಅದಾವ್ರಿ ಈಗ ನನ್ನ ಕಡೆ, ಕ್ಲಿಪ್ಪಿಂಗ್ ಎಲ್ಲ ಅದಾವ್ರಿ. ಈಗ ಅದನ್ನೆಲ್ಲ ಬಿಟ್ಟು ಇದನ್ನ ಯಾಕೆ ಹಾಕಕತ್ತೀನಪ್ಪ ಅಂತಂದ್ರೆ, ಇದನ್ನ ಯಾಕೆ ಮಾಡಾಕತ್ತೀವಿ ನಾವು ಅಂತಂದ್ರೆ, ಇದು ಅಷ್ಟು ಮುಖ್ಯ ಐತ್ರಿ. ಈಗ ಅವರಿಗೆಲ್ಲ ನಾವು ಉತ್ತರ ಕೊಡ್ಬೇಕ್ರಿ ಈಗ ಅವರಿಗೆ, ಅದಕ್ಕಾಗಿ ಮಾಡಕತ್ತೀವ್ರಿ.
ಹ್ಮ್.
ಯೂಟ್ಯೂಬ್ ಮಾಡೋದು ಅಸಹ್ಯ ಜೀವನ ಅಂತ ಅನ್ನಕ್ಕೆ ಏನೈತೆ ಬಿಡು ಅದ್ರಾಗ.
ನೋಡ್ರಿ ಅಣ್ಣಾರ, ನಾನು ಹೇಳಾಕತ್ತೀನಿ ರೀ ನಿಮಗೆ, ನಾವು ಒಬ್ಬರ ಮಾಡಾಕತ್ತಿಲ್ಲ ಇದನ್ನು.
ಯಾರು ಮಾಡ್ಲಾರ್ದೇನು ಮಾಡಕತ್ತಿಲ್ಲ ಅವ್ರು.
ಹ್ಮ್.
ನಿಮ್ಮ ಫೋನ್ಯಾಗ ಎಲ್ಲ ನೋಡ್ರಿ ಯಾರ್ಯಾರು ಮಾಡ್ತಾರಂತ.
ಜಗ್ ಏಸು ಮಂದಿ ಇಲ್ಲ ಮಾಡೋರು.
ಹ್ಞೂ.
ನಮ್ಮ ಬರೀ ಯೂಟ್ಯೂಬ್ ನಮ್ದೇನು ಇದು ಅಲ್ಲಲ್ಲ.
ಇನ್ಸ್ಟಾಗ್ರಾಮ್ ಮಾಡ್ತಾರೆ, ಫೇಸ್ಬುಕ್ನ್ಯಾಗ ಮಾಡ್ತಾರೆ, ಎಲ್ಲ ಕಡೆ ಮಾಡ್ತಾರೆ.
ಹ್ಞೂ. ಏ ಅದು ನಾವು ಅದ್ರಾಗ ಹೋಗಲ್ಲ ಬಿಡು ನಾವು.
ಆದ್ರೆ ನಾವು ಎಲ್ಲಿ ಇಲ್ರಿ, ಇಲ್ಲೇ ಯೂಟ್ಯೂಬ್ನ್ಯಾಗ ಯುಟ್ಯೂಬ್ ಮಾಡ್ಕ್ಯಂಡು ಹೊಂಟೀವಿ ರೀ.
ಅದೇ ನಾ ದೊಡ್ಡ ಯೂಟ್ಯೂಬರ್ ಅನ್ನ.
ಹ್ಞೂ. ಇನ್ನೊಂದು ರೀ, ಏನಾರ ಕೆಲಸ ಮಾಡ್ಬೋದು ಅಂತ ನೀವು ಅಂದಿರಿ, ಕರೆಕ್ಟ್ ರೀ, ತಪ್ಪಲ್ಲ ನೀವು ಹೇಳಿರೋದು, ನಾ ತಪ್ಪಂತ ನಾನು ಅನ್ನಂಗಿಲ್ಲ. ನಮಗೂ ಎಲ್ಲ ಆಸೆ ಐತ್ರಿ ಮಾಡ್ಬೇಕಂತ, ಅದ ಪ್ಲ್ಯಾನ ನಮ್ಮದು ಐತಿ.
ನಮಗೂ ಸ್ವಲ್ಪ ಕೈಯಾಗ ರೊಕ್ಕ ಆಗಿಂದ ಮುಂದೆ ಏನಾರು ಮಾಡ್ಬೇಕು ಅಂತ ಮುಂದೆ.
ಸ್ವಲ್ಪ ಅಮೌಂಟಿಂದು ಪ್ರಾಬ್ಲಮ್ ಐತ್ರಿ. ಹ್ಞೂ. ಅದಕ್ಕಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಏನಾರ ಒಂದು ಸಣ್ಣಗೆ ಏನಾರ ಬಿಸ್ನೆಸ್ ಮಾಡಿದ್ರಾತಂತ ನಾವು ಅದೀವಿ ರೀ.
ಇದೊಂದು ಇನ್ನೂ ಸ್ವಲ್ಪ ದಿವ್ಸ ಹೋಗಿಂದ ಗೊತ್ತಂದ್ರೆ ಒಂದು ಏನಾರು ಮಾಡಕ್ಕೆ ನಡಿತೈತೆ ಅಂತ.
ನಿಮಗೇನಾರ ಅಷ್ಟು ನಮ್ಮ ಬಗ್ಗೆ ಕರುಣೆ ಏನಾರ ನಮ್ಗೆ ನಮ್ಮ ಬಗ್ಗೆ ಅಷ್ಟೊಂದು ಇದು ಇತ್ತಪ್ಪ ಅಂತಂದ್ರೆ ಅಮೌಂಟ್ ಕೊಡಿರಿ, ಮಾಡ್ತೀವಿ ರೀ. ಮಾಡಕ್ಕೆ ನಾವು ಒಲ್ಲೆ ಅನ್ನಂಗಿಲ್ಲ. ನಮಗೂ ಎಲ್ಲ ಎಲ್ಲ ಪ್ಲ್ಯಾನ್ ಐತ್ರಿ, ನಮಗೂ ಎಲ್ಲ ಮನ್ಯಾಗ ಇದು ಮಾಡ್ಬೇಕು ಏನಾರ ಒಂದು ಅಂತಂದು. ಸ್ವಲ್ಪ ಈಗ ಹೇಳಕತ್ತೀವಿ ನೋಡಿರಿ, ಸ್ವಲ್ಪ ನಮ್ಗೆ
ಏನೋ ಸ್ವಲ್ಪ ಸಮಸ್ಯೆ ಐತಿ.
ಈ ದಿನ ಒಂದಕ್ಕೂ ಹತ್ಗಂತ ಕುಂತ್ರ ನಮ್ದು ಯಾರೇ ಕೇಳಂಗಿಲ್ಲ ರೀ. ಈ ದಿನ ನನಗೆ ನೀವೇ ಕಮೆಂಟ್ ಮಾಡೀರಿ ಬಡತನ ಐತಿ. ಈ ದಿನ ನಾನು ಬಡತನ ಐತಿ ಅಂತ ನಾನು ವಿಡಿಯೋ ಮಾಡಿದ್ರೆ ಯಾರು ನೋಡಂಗಿಲ್ಲ ರೀ ನಮ್ದು. ಇರೋದ್ರಾಗ ನೀವು ಅದನ್ನ ಅಂದಿರಿ, ಇರೋದ್ರಾಗ ಅಜ ಏನಂತ ಐತಲ್ಲ,
ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆ ಮಾಡಕ್ಕೆ ಕಲೆ ಐತೆ ಅಂತ.
ಹ್ಞೂ, ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆ ಮಾಡಕ್ಕೆ ಕಲೆ ಐತ್ರಿ ನನಗೆ. ನಾನು ಇಲ್ಲ ಅಂತ ನಾನು ಅನ್ನಂಗಿಲ್ಲ. ಅದ ಕಲೆನ ನಾನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಬೇಕು. ನಾಲ್ಕು ಮಂದಿ ಊಟ, ಈ ನಾವು ಮನೆಯವ್ರಷ್ಟೇ ಊಟ ಮಾಡಕತ್ತೀವಿ, ಹೊರಗೆ ನಾಲ್ಕು ಮಂದಿ ಊಟ ಮಾಡ್ಬೇಕು, ಅದ್ರಲ್ಲಿದ್ದ ನನಗೆ 4 ರೂಪಾಯಿ ಬರ್ಬೇಕು ಅನ್ನೋದು ನನ್ನ ಪ್ಲ್ಯಾನ್ ನನ್ನ ತಲೆಯಾಗ ಐತ್ರಿ. ಅದಕ್ಕೆ ಸ್ವಲ್ಪ ದೇವರು ನಮ್ಮನ್ನ ಕೈ ಹಿಡಿಲ್ರಿ, ನಮ್ಮ ತಕ 4 ರೂಪಾಯಿ ಬರಲಿ. ಆಮೇಲೆ ನನ್ನ ಗ್ಯಾರಂಟಿ ಅದನ್ನು ನೀವು ಅಂದಂಗೆ ಅದನ್ನು ಮಾಡ್ತೀನಿ ರೀ. ಯಾಕಂತಂದ್ರೆ ನೀವು ಒಂದು ಒಳ್ಳೇದು ಹೇಳಿರಿ ನನಗೆ. ಇನ್ನೊಂದು ರೀ, ಯುಟ್ಯೂಬ್ ಮಾಡಿರೋದು ಅಸಹ್ಯ ಅಂತ ದಯವಿಟ್ಟು ಇದನ್ನು ಅನ್ಬೇಡ್ರಿ. ಯಾಕಂತಂದ್ರೆ ಅದು ನನಗೆ ಭಾಳ ಬೇಜಾರಾತ್ರಿ ನನಗದು.
ಅಸಹ್ಯ ಅನ್ನೋಕೇನೈತಿ ಬಿಡು, ಅಸಹ್ಯ ಅಸಹ್ಯ ಇದ್ರೆ ಅದನ್ನ ಯಾರು ಮಾಡ್ತಿದ್ರು? ಇಷ್ಟು ಇಷ್ಟು ಮಂದಿ ಅಸಹ್ಯ ಅಲ್ಲ ಅದು.
ನಮ್ಮ ಮಕ್ಕಳ ನಾವು ಕುಣ್ಯಾಕ ಹಚ್ಚಿಲ್ರಿ. ಅವ್ರೇನಾರ ಮನ್ಯಾಗ ಡ್ಯಾನ್ಸ್ ಮಾಡೋದು ನೋಡಿದ್ರೆ ನೀವೇನಂತೀರೇನ ಹಂಗೆ ಮಾಡ್ತಾರೆ. ನಾನೇ ಜಬ್ರಸ್ತೀನಿ ರೀ ಅವ್ರನ್ನ, ನಾನೇ ಬೈತೀನಿ, ನಾನೇ ಬಡಿತೀನಿ. ಅವ್ರು ಏನು ಮಾಡ್ತಾರೆ ರೀ, ಸ್ಕೂಲ್ ಒಳಗೆ ಮಾಡ್ತಾರೆ ರೀ, ಸ್ಕೂಲ್ ಒಳಗೆ ಕಲ್ತಾರ್ರಿ ಅವರು, ಅಲ್ಲಿ ಮಾಡ್ತಾರೆ ರೀ.
ನೋಡಿದ್ರೆ ಏನು ಅನ್ಕೊಂತಾರ
ಹ್ಞೂ, ಮೊನ್ನೆ ಶಾಲ್ಯಾಗ ದೊಡ್ಡ ಡ್ಯಾನ್ಸ್ ಇದ್ವು. ಜನವರಿ 26.
ಅದನ್ನೆಲ್ಲ ಕ್ಲಿಪ್ಪಿಂಗ್ ಅದಾವ್ರಿ, ಅವನ್ನೆಲ್ಲ ನೋಡಿದ್ರಿ ಗಾಬ್ರಿ ಆಕ್ಕಿರಿ ಫ್ರೆಂಡ್ಸ ನೀವು. ಒಂದು ಹಂಗತೆ ಡ್ಯಾನ್ಸ್ ಮಾಡ್ಯಾರ್ರಿ ನನ್ನ ಮಕ್ಳು ಇಬ್ಬರು. ನಾನು ಬೈತೀನಿ ರೀ, ನಾ ಬೈತಂದ್ರೆ ನಮ್ಮ ಯಜಮಾನ್ರು ಏನಂತಾರೆ, ಇರಲಿ ಬಿಡು ಈ ವಯಸ್ಸಿನಾಗ ಮಾಡ್ಲಾರ್ದ ಮತ್ತು ನಾಳೆ ನಮ್ಮಂಗಾಗಿಂದ ಮಾಡ್ತಾರನ್ನವರು ಅಂತಂದು ಅಂತಾರೆ. ಮೊನ್ನೆ ಜೆಂಡಾ ದಿವಸ, ಹ್ಞೂ, ಜೆಂಡಾ ದಿವಸ ಐತಲ್ರಿ ಫ್ರೆಂಡ್ಸ, ಇಬ್ಬರು ಡ್ಯಾನ್ಸ್ ಹಾಕ್ಯಾರ್ರಿ, ಸೌಮ್ಯ ಸುಪ್ರಿಯಾ.
ಮತ್ತೆ ನಮಗೆ ನೋಡಕ್ಕೆ ಮತ್ತೆ ಡ್ಯಾನ್ಸ್.
ಹಾಂ, ಅವತ್ತು ಮುಂಜಾನೆ ಅವು ಜೆಂಡಾಕ್ಕೆ ಹೋಗೋ ಮುಂದೆ ಬ್ಯಾಡ ಅಂತ ಹೇಳಿದ್ನಿ ರೀ ನಾನು, ಜೆಂಡಾಕ್ಕೆ ಹೋಗ್ಬೇಡ್ರಿ ಮತ್ತೆ ನೀವು ಡ್ಯಾನ್ಸ್ ಮಾಡ್ತೀರಲ್ಲೇ ಅಂತಂದ್ರೆ, ಇಲ್ಲ ಮಮ್ಮಿ ಎಲ್ಲರೂ ನಮ್ಮ ಸರ್ ಮಾಡ್ಸ್ಯಾರ, ನಮ್ಮ ಮಿಸ್ ಮಾಡ್ಸ್ಯಾರ ಅಂತಂದು ಇಬ್ಬರು ರೆಡಿಯಾಗಿ ಮುಂಜಾನೆ ರೆಡಿಯಾಗಿ ಹೋದ್ರಿ ಅವರು. ಅವತ್ತು ಜಬರ್ಸಕತ್ತೀನಿ ನಮ್ಮ ಯಜಮಾನ್ರು, ಇರಲಿ ಬಿಡು ಶಾಲ್ಯಾಗ ಸರ್ ಮಾಡ್ಸ್ಯಾರಂತ ಮಿಸ್ ಮಾಡ್ಸ್ಯಾರಂತ. ಹಂಗಾಗಿ ನೀವೇನೋ ತಲೆ ಕೆಡ್ಸ್ಕೊಬ್ಯಾಡ್ರಿ ಅಣ್ಣಾರ. ನನ್ನ ಮಾತಿನಾಗ ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಶರಣಪ್ಪ ಅಣ್ಣಾರು ಅವ್ರ ಹೆಸರದ. ಈ ವಿಡಿಯೋ ಇಷ್ಟ ಆದ್ರೆ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿ,
ಜೈ ಹಿಂದ್.
ಬಾಯ್.
ಜೈ ಹಿಂದ್, ಜೈ ಕರ್ನಾಟಕ.